ಜನಸಾಗರದೊಂದಿಗೆ ಜನ್ಮದಿನ ಆಚರಿಸಿಕೊಂಡ ಜನನಾಯಕ ಜಯರಾಮು ನರಸಿಂಹ. ಎಲ್ಲಿ ನೋಡಿದರೂ ಜನಸಾಗರ. ಈ ಹುಟ್ಟುಹಬ್ಬ ಆಚರಿಸಿಕೊಳ್ಳುತ್ತಿರುವ ವ್ಯಕ್ತಿ ಯಾರೆಂದರೆ ನಾನು ನನ್ನದು ಎನ್ನದೇ ಸದಾ ಜನರೊಂದಿಗೆ ಬೆರೆತು ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸುತ್ತಾ ಬಂದಿರುವ ಜನಸೇವಕ. ಜನಸೇವೆಯ ಮೂಲಕವೇ ಈ ಹೆಗ್ಗನಹಳ್ಳಿ ಭಾಗದಲ್ಲಿ ಗುರುತಿಸಿಕೊಂಡಿರುವ ಜನನಾಯಕ. ಇವರು ದಾನ ಧರ್ಮ ಮಾಡುವುದರಲ್ಲಿ ಎತ್ತಿದ ಕೈ, ಕೊಡುಗೈ ದಾನಿ ಎಂದರೆ ತಪ್ಪಾಗಲಾರದು. ಇವರು ಯಾವುದೇ ಕಾರ್ಯಕ್ರಮ ಮಾಡಿದರೂ ಸಹ ನೂರಾರು ಸಾವಿರಾರು ಜನಕ್ಕೆ ಏನಾದರೂ ಉಡುಗೊರೆ ಕೊಡುವುದು ಅವರು ಹಿಂದಿನಿಂದ ರೂಢಿಸಿಕೊಂಡು ಬಂದಿರುವ ಸಂಪ್ರದಾಯವಾಗಿದೆ. ಹಾಗಾಗಿ ಈ ವ್ಯಕ್ತಿಯ ಹುಟ್ಟುಹಬ್ಬಕ್ಕೆ ಅವರ ಪ್ರೀತಿಯ ಜನ ಸಾಮ್ರಾಜ್ಯವೇ ಹರಿದು ಬಂದಿತ್ತು. ಇವರ ಹೆಸರು ಜಯರಾಮು ನರಸಿಂಹ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಹೆಗ್ಗನಹಳ್ಳಿ ವಾರ್ಡಿನ ಸಮಾಜ ಸೇವಕರು ಮತ್ತು ಜನಸೇವಕರು. ಡಿಸೆಂಬರ್ ಹದಿನೆಂಟರಂದು ಇವರ ಹುಟ್ಟುಹಬ್ಬ ಇದ್ದ ಕಾರಣ ಅವರ ಅಭಿಮಾನಿಗಳು, ಸ್ನೇಹಿತರು, ಹಿತೈಷಿಗಳು ಮತ್ತು ಆತ್ಮೀಯರು, ಬೆಂಬಲಿಗರು ಆಯೋಜಿಸಿದ್ದ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಮಾಜಿ ಶಾಸಕರಾದ ಆರ್ ಮಂಜುನಾಥ್ ರವರು ಮತ್ತು ಹಲವಾರು ಗಣ್ಯರು, ರಾಜಕೀಯ ಗಣ್ಯರು ಆಗಮಿಸಿ ಬೃಹತ್ ಹೂಮಾಲೆ ಹಾಕಿ ಹೂಗುಚ್ಛ ನೀಡುವ ಮೂಲಕ ಮತ್ತು ಸಿಹಿ ತಿನ್ನಿಸುವ ಮೂಲಕ ಹುಟ್ಟುಹಬ್ಬದ ಶುಭಾಶಯವನ್ನ ತಿಳಿಸಿದರು. ಇದೇ ವೇಳೆಯಲ್ಲಿ ಜಯರಾಮ ನರಸಿಂಹರವರ ಅಭಿಮಾನಿಗಳು ಬೃಹತ್ ತರಕಾರಿ ಮಾಲೆ ಹಾಕುವ ಮೂಲಕ ತಮ್ಮ ನೆಚ್ಚಿನ ನಾಯಕ ಜಯರಾಮ ನರಸಿಂಹರವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನ ತಿಳಿಸಿದರು. ಅದೇ ರೀತಿ ಅವರ ನೂರಾರು ಸ್ನೇಹಿತರು, ಹಿತೈಷಿಗಳು, ಆತ್ಮೀಯರು, ಹೆಗ್ಗನಹಳ್ಳಿ ವಾರ್ಡಿನ ಜನತೆ ಆಗಮಿಸಿ ಜಯರಾಮ ನರಸಿಂಹರವರಿಗೆ ಜನ್ಮದಿನದ ಶುಭಾಶಯವನ್ನ ತಿಳಿಸಿದರು. ಇದೇ ವೇಳೆಯಲ್ಲಿ ಜಯರಾಮ ನರಸಿಂಹರವರು ಹೆಗ್ಗನಹಳ್ಳಿ ವಾರ್ಡಿನ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಜನರಿಗೆ ಸೀರೆ, ಹಾಟ್ ಬಾಕ್ಸ್ ಮತ್ತು ಅನ್ನದಾನವನ್ನ ಮಾಡುವ ಮೂಲಕ ಮತ್ತು ನೂತನ ವರ್ಷದ ಕ್ಯಾಲೆಂಡರ್ಗಳನ್ನು ಸಹ ವಿತರಿಸುವ ಮೂಲಕ ತಮ್ಮ ಹುಟ್ಟುಹಬ್ಬದ ಉಡುಗೊರೆಯನ್ನ ನೀಡಿದರು.
ಅವರು ಯಾವುದೇ ವಿಚಾರ ಕಷ್ಟ ಸುಖ ಬಂದಾಗ ಅವ್ರು ಹಿಂದೆ ಮುಂದೆ ನೋಡ್ತಾನೆ. ನಾನು ನೋಡಿದ್ದೀನಿ, ಇದೇ ಜಾಗದಲ್ಲಿ ಕೋವಿಡ್ ಬಂದಾಗಿರ್ಬೋದು, ಬೇರೆ ಬೇರೆ ವಿಚಾರ ಬಂದಾಗ ಸಾಕಷ್ಟು ಅವರು ಹಿಂದು ಮುಂದೆ ನೋಡ್ದಲ್ಲೇನೆ ಅವರು ಖರ್ಚು ಮಾಡ್ಕೊಂಡು ಬಡಬಗ್ಗರಿಗೆ ಅವರು ನಾವು ಮಾಡ್ತಾ ಇದ್ದಾರೆ. ಅವರು ಒಂದು ವ್ಯಾನ್ಗಳೇ ಬಿಟ್ಟಿದ್ರು, ಯಾವ ಸಾವು ನೋವು ಆದ್ರೆ ಅದು ಮಾಡ್ಬೇಕು ಅಂತ. ಈಗಲೂ ಅದನ್ನ ಬಿಡ್ಲಾಣ ಬಿಡ್ಲಾಣ ಅಂತ ಪಾಪ ಕೇಳ್ತಾನೆ ಇದ್ದಾರೆ. ಅದು ಆ ತರ ಒಂದು ಅವ್ರಿಗೆ ಬಡಬಗ್ಗರ ಬಗ್ಗೆ ಮತ್ತು ಪಕ್ಷದವ್ರು ಯಾರೇ ಒಂದು ಕಷ್ಟ ಸುಖ ಅಂದ್ರೆ ಅದ್ರಾಗೂ ಅಷ್ಟೇನೆ ಅವರು ಬಹಳ ಹತ್ರವಾಗಿ ಅವ್ರ ಕಷ್ಟ ಸುಖ ಸ್ಪಂದನೆ ಮಾಡೋಂತ ನನ್ನ ನಮ್ಮ ಜಯರಾಮ್ ಅವರು.
ಏನಾದ್ರು ಮಾಡ್ಕೊಂಡು ನಿಮಗೆ ಸಿಗುತ್ತೆ, ನಿಮ್ಗೆ ಕೊಡ್ತೀನಿ ಇರಕ್ಕ ಇರಕ್ಕ ಅವ್ರು ಹೋಗ್ಲಿ. ನಡೀರಿ ನಡೀರಿ ನಡೀರಿ, ಇಸ್ಕೊಳ್ಳಿ ಹೋಗಿ. ನಾಳೆ ಬನ್ನಿ ಹೋಗಿ. ನಾಳೆ ನಾಳೆ ಎಲ್ಲ ಫ್ರೀ ಆಗಿ ಹೋಗಿ ಹೋಗಿ. ಒಂದ್ ಲೈನ್ ಮಾಡೋರ್ಗೆ ಯಾರಿಗೂ ಕೊಡಲ್ಲ, ದಯವಿಟ್ಟು ಹೋಗಿ ಒಂದ್ ಲೈನ್ ಹೋಗಿ. ಸ್ವಾಮಿ ಬಾ.